ಸಿಕ್ಕಾಪಟ್ಟಿ ಮಳೆ ಅಪಾರ, ಯಾವ ವಾಟರ್ ಫಾಲ್ ಹೋಗೋಂಗೂ ಇಲ್ಲ. ಅಪ್ಪಿ ತಪ್ಪಿ ನಾವೆಲ್ಲಾದರೂ ಒಂದು ಫಾಲ್ಸಿಗೆ ಹೋದರೆ ತಗೊಂಡು ಒಳಗೆ ಹಾಕ್ಬಿಡ್ತಾರೆ ನಮಗೆ. ಹಾಗಾಗಿ ತಲೆ ಬಿಸಿನೇ ಬೇಡ ಹೇಳಿ ಒಂದು ಮಸ್ತ್ ಪ್ಲೇಸಿಗೆ ಹೊಂಟಿದ್ದೆ, ಒಂದು ಮಸ್ತ್ ಕೆಲಸಕ್ಕೆ. ಈಗ ತೋರಿಸ್ತಾ ನೋಡ್ರಿ ಎಂಥ ಕೆಲಸ ಹೇಳಿ ನಿಮಗೆ. ಇಲ್ಲಿ ನೋಡ್ರಿ ಎಷ್ಟು ಮಸ್ತ್ ಹುಲ್ಲು ಉಂಟು. ನಾ ಹುಲ್ ಕಡೆಗೆ ಬರಲಿಲ್ಲ, ಇನ್ನೂ ಮಸ್ತ್ ಕೆಲಸ ಉಂಟು ಒಂದು, ಅದಕ್ಕೆ ಬಂದಿದ್ರೆ ನೋಡ್ರಿ. ಈಗ ಹಿಂಗೆ ಬಂದರೆ ಒಂದು ಜಬರ್ದಸ್ತ್ ನದಿ ಉಂಟು ಇಲ್ಲಿ, ಸಣ್ಣಾಟ ನದಿ ಅಲ್ಲ ನೋಡ್ರಿ ಇಲ್ಲಿ. ಹ್ಞೂ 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 ಹಳ್ಳ ಜೆ ಸಿ ಬಿ ಹಾಕಿ ಕ್ಲೀನ್ ಮಾಡ್ದಂಗೆ ಆಗ್ಬಿಟ್ಟದೆ ಇಲ್ಲಿ ಎಲ್ಲ. ಈಗ ಇದನ್ನೆಲ್ಲ ಎತ್ಕೊಂಡು ಮನೆ ಹೋಗ್ಬೇಕು. ಪಂಪ್ ಸೆಟ್ ಮುಂದೆ ಹೋಗ್ತುಂಟ. ಊರು ಬದಿ ಭಾಷೆಯಲ್ಲಿ ಫುಟ್ಬಾಲ್ ಪೈಪ್ ಹಿಂಬದಿಗಿಂದ ಬರ್ತುಂಟೆ. ಇದ್ರ ಆ್ಯಕ್ಚುಯಲ್ ಹೆಸರು ಅಂತ ಹೇಳಿ ಕಮೆಂಟ್ ಹಾಕ್ರಿ ನೋಡುವ, ಎರಡು ಜನರಿಗೆ ಗೊತ್ತದ ನೋಡು.